ಮಹಾಕುಂಭ ಮೇಳದಲ್ಲಿ ಯಾರೂ ಅಂದುಕೊಂಡೇ ಇರದಂತ ದುರಂತ ನಡೆದು ಹೋಗಿದೆ. ದುರಾಡಳಿತದಿಂದಾಗಿಯೇ ಈ ಆಘ ಅಪಘಾತ ಸಂಭವಿಸಿದೆ ಅನ್ನೋದಾಗಿ ಹೇಳಲಾಗ್ತಾ ಇದೆ. ಭಕ್ತಾದಿಗಳು ಸಾವನ್ನಪ್ಪಿದ ಸುದ್ದಿ ಅತ್ಯಂತ ದುಃಖಕರ. ಸಂಯಮ ಹಾಗೆ ತಾಳ್ಮೆಯಿಂದ ಯಾತ್ರೆಯನ್ನ ಪೂರ್ಣಗೊಳಿಸಿ, ಸಂಕಷ್ಟದ ವೇಳೆ ಭಕ್ತಾದಿಗಳು ಯಾತ್ರೆಯನ್ನ ಪೂರ್ಣಗೊಳಿಸಿ, ಇಂದಿನ ಘಟನೆಯಿಂದ ಸರ್ಕಾರ ಪಾಠ ಕಲಿಯಬೇಕು ಹೀಗಂತ ಅಖಿಲೇಶ್ ಯಾದವ್ ಟ್ವೀಟ್ ಅನ್ನ ಮಾಡಿದ್ದಾರೆ. ನೀವು ಗಮನಿಸಬಹುದು ಟ್ವೀಟ್ನಲ್ಲಿ. ಇನ್ನು ಅಲ್ಲಿದ್ದಂತ ಭಕ್ತರು ಕೂಡ ಹೇಳಿರುವಂತ ಮಾತುಗಳದೇ, ವ್ಯವಸ್ಥೆಗಳಲ್ಲೇನು ಸಮಸ್ಯೆ ಇಲ್ಲ, ಆದ್ರೆ ಜನ ಗಡಿಬಿಡಿ ಮಾಡೋದ್ರಿಂದ ಇಂಥ ದೊಡ್ಡ ದುರಂತ ಸಂಭವಿಸಿ ಹೋಗಿದೆ ಅನ್ನೋದು. ಇದು ನೇರ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ ನೀವು. ಅಲ್ಲಿ ಇರುವಂತ ಭದ್ರತೆ ಎಲ್ಲವನ್ನು ಕೂಡ ಗಮನಿಸಬಹುದಾಗಿದೆ. ಇದೀಗ ಸ್ಥಗಿತಗೊಂಡಿದ್ದಂಥ ಪುಣ್ಯ ಸ್ನಾನವನ್ನ ಮತ್ತೆ ಪುನಾರಂಭ ಮಾಡಲಾಗಿದೆ. ಭದ್ರತೆಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿಯ ನಿಯೋಜನೆಯಾಗಿದೆ. ಐದು ಕೋಟಿ ಜನ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇದ್ರೆ ಅಲ್ಲಿ ಹತ್ತು ಕೋಟಿ ಜನ ಬಂದಾಗಿದೆ. ಇಷ್ಟರ ಒಳಗಾಗಿ ಹತ್ತು ಗಂಟೆಯ ಒಳಗಾಗಿನೇ ಅಲ್ಲಿ ಮೂರು ಕೋಟಿಗೂ ಅಧಿಕ ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಕ್ರೌಡ್ ಹೇಗಿರ್ಬೋದು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಬೋದು. ಹತ್ತು ಕೋಟಿ ಅಂತ ಹೇಳಿದ್ರೆ ಏನ್ ಕಡಿಮೆನಾ? ನಮ್ಮ ಕರ್ನಾಟಕದ ಇಡೀ ಜನಸಂಖ್ಯೆ ಜೊತೆಗೆ ಗೋವಾದ ಜನಸಂಖ್ಯೆನೂ ಹಾಕಿ ಒಂದು ಒಂದು ಭಾಗದಲ್ಲಿ ತಗೊಂಡೋಗ್ಬಿಟ್ರೆ ಯಾವ ರೀತಿಯಾಗಿ ಅವರನ್ನ ಸಂಭಾಳಿಸ್ಬೇಕು, ಹೇಗ್ ಕಂಟ್ರೋಲ್ ಮಾಡಬೇಕು, ಕಷ್ಟದ ಕೆಲಸನೇ. ಹೀಗಾಗಿ ಅದರ ನಡುವೆ ಭಕ್ತರು ನೂಕುನುಗ್ಗಲು ಉಂಟಾಗಿರೋದ್ರಿಂದ ಕಾಲ್ತುಳಿತ ಉಂಟಾಗಿ ಇಂಥ ದೊಡ್ಡ ದುರಂತ ಸಂಭವಿಸಿದೆ. ಇದೀಗ ಆಸ್ಪತ್ರೆಗೆ ದಾಖಲಿಸಿರುವಂತಹ ಭಕ್ತರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಈಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ದೃಶ್ಯ ಹೇಗಿದೆ ಅನ್ನೋದನ್ನ ನೀವು ನೇರ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು. ಇದಾಗಲೇ ಸ್ಥಗಿತಗೊಂಡಿದ್ದಂಥ ಪುಣ್ಯ ಸ್ನಾನವನ್ನ ಮತ್ತೆ ಪುನಾರಂಭ ಮಾಡಲಾಗಿದೆ. ಇದುವರೆಗೂ ಆಗ್ಲೇ ಹೇಳಿದಾಗೆ ಮೂರು ಕೋಟಿಗೂ ಹೆಚ್ಚು ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಕಾಲ್ತುಳಿತ ಆಗಿರೋದ್ರಿಂದ, ಭಕ್ತರು ಗಾಯಗೊಂಡಿರೋದ್ರಿಂದ ಸ್ವಲ್ಪ ಸಮಯದವರೆಗೆ ಪುಣ್ಯ ಸ್ನಾನವನ್ನ ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಮತ್ತೆ ಆರಂಭ ಆಗಿದೆ. ಮೌನಿ ಅಮಾವಾಸ್ಯೆಯ ಮುಹೂರ್ತ ಅಂತ ನೋಡಿದ್ರೂ ಕೂಡ ರಾತ್ರಿವರೆಗೂ ಕೂಡ ಸಮಯ ಇದೆ. ಹಾಗಾಗಿ ಯಾರು ಕೂಡ ಅವಸರ ಮಾಡಬೇಡಿ ಅನ್ನುವಂತ ಮನವಿಯನ್ನ ಸಿಎಂ ಕೂಡ ಮಾಡ್ಕೊಳ್ತಾ ಇದ್ರು. ಭಕ್ತರು ಇದನ್ನ ಅರ್ಥ ಮಾಡಿಕೊಂಡು ಆ ಮನವಿಗೆ ಸ್ಪಂದಿಸಬೇಕು. ಜೊತೆಗೆ ತ್ರಿವೇಣಿ ಸಂಗಮದಲ್ಲೇ ಸ್ನಾನ ಆಗ್ಬೇಕು ಅನ್ನೋದಕ್ಕಿಂತಲೂ ಹತ್ತಿರದ ಘಾಟ್ಗಳಲ್ಲಿ ವಯಸ್ಸಾದವರು ಇರ್ತಾರೆ, ಮಹಿಳೆಯರಿರ್ತಾರೆ, ಮಕ್ಕಳ ಜೊತೆಗೆ ಹೋಗಿರೋರಿದ್ದಾರೆ, ಕುಟುಂಬದ ಜೊತೆಗೆ ಹೋಗಿರೋರಿದ್ದಾರೆ. ಹಾಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನುವಂಥ ಜವಾಬ್ದಾರಿಯನ್ನ ತಗೊಂಡು ತಮ್ಮ ಹತ್ತಿರದ ಘಾಟ್ಗಳಲ್ಲಿ ಪುಣ್ಯ ಸ್ನಾನವನ್ನ ತೆಗೆದುಕೊಳ್ಳಿ ಅನ್ನುವಂಥ ಮನವಿಯನ್ನ ಯೋಗಿ ಆದಿತ್ಯನಾಥ್ ಅವರು ಕೂಡ ಆಗ್ಲೇ ಮಾಡ್ಕೊಂಡಿದ್ರು.